ಇವಾಗ B T V ಒಂದು ಅವಕಾಶ ಕೊಟ್ಟಿದ್ದೆ ನಿಮಗೆ.
ಹ್ಞೂ.
ಕ್ಯಾಮ್ರಾ ಇದೆ, ಪಕ್ಕದಲ್ಲಿ ಮೈಕ್ ಇದೆ, ಎಲ್ಲವೂ ಇದೆ. ಇವಾಗ ನಮ್ಮ ವೀಕ್ಷಕರಿಗೆ ಅಕ್ಷಿತ್ ಅವರ ಒಂದು ಚಿಕ್ಕ ಪರ್ಫಾರ್ಮೆನ್ಸ್ ಯಾವುದಾದ್ರೂ
ಹಾಂ. ಅಯ್ಯೋ, ಏನು ಪರ್ಫಾರ್ಮೆನ್ಸ್ ಮಾಡಲಿ?
ಒಂದು ಚಿಕ್ಕದಾಗಿ ತೋರಿಸ್ಬೋದಾ?
ನೀವು ಹೇಳಿ ನನಗೆ, ಕಂಟೆಂಟ್ ಹೇಳಿ, ಅದಕ್ಕೆ ತಕ್ಕಂತೆ ಮಾಡ್ಬೋದಲ್ವಾ?
ಯಾವುದಾದ್ರೂ ನಿಮಗೆ ಇಷ್ಟವಾದಂಥದ್ದು. ಇಷ್ಟು ಸಿನಿಮಾಗಳು ಮಾಡಿದ್ದೀರಿ,
ಹ್ಞೂ.
ಹಳ್ಳಿ ಇವಾಗ ನೀವು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅಂತ ಹೇಳಿದ್ರಿ.
ಹ್ಞೂ.
ಸೊ ಪರ್ಫಾರ್ಮೆನ್ಸಿಗೆ ಸಂಬಂಧಪಟ್ಟಿದ್ದು ಯಾವುದಾದ್ರೂ ರೋಲಿಂಗ್ ಕ್ಯಾಮ್ರಾ ಆ್ಯಕ್ಷನ್ ಹೇಳ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ಸಡನ್ನಾಗಿ ಹೇಳ್ಬಿಟ್ರೆ ನನಗೆ ಸ್ಕ್ರಿಪ್ಟ್ ಓಕೆ.
ಲೈಟ್ಸ್,
ಅಯ್ಯೋ,
ಕ್ಯಾಮ್ರಾ
ಆ್ಯಕ್ಚುಲಿ ಏನಂತ ಮಾಡಲಿ ನಾನು? ಕಂಟೆಂಟ್ ಅಟ್ಲೀಸ್ಟ್ ಹೇಳಿ ನನಗೆ, ಅದಕ್ಕೆ ತಕ್ಕಂತೆ ಸ್ಕ್ರಿಪ್ಟ್ ರೆಡಿ ಮಾಡ್ಕೋಬೋದಲ್ವ?
ಅಲ್ಲ ಇವಾಗ ಏನು
ಇವಾಗ ನಾನು ಮಾಡಿರೋ ಸಿನಿಮಾದು, ಇವಾಗ ರಿಲೀಸ್ ಆಗೋ ಸಿನಿಮಾದ ನಾನು ಪರ್ಫಾರ್ಮೆನ್ಸ್ ಮಾಡಿ ತೋರ್ಸೋಕ್ಕಾಗಲ್ಲ, ರಿಲೀಸ್ ಆಗಿಲ್ಲ ಅಲ್ವಾ?
ಹ್ಞೂ ಓಕೆ.
ನೆಕ್ಸ್ಟ್ ಇವಾಗ ರಿಲೀಸ್ಗಿರೋದು. ಸೊ ನೀವು ಏನಾದರೂ ಒಂದು ಸಬ್ಜೆಕ್ಟ್ ಹೇಳಿದ್ರೆ ಅದಕ್ಕೆ ತಕ್ಕಂತೆ ನಾನು ಪರ್ಫಾರ್ಮೆನ್ಸ್.
ಹ್ಞೂ ಹ್ಞೂ ಅಂದರೆ ಇವಾಗ ಯಾವುದೋ ನೀವು ತುಂಬ ಮುಗ್ಧೆ, ಹಳ್ಳಿಯಿಂದ ಬಂದಿದ್ದೀರಾ, ನಿಮಗೆ ಏನು ಪ್ರಪಂಚ ಜ್ಞಾನನೇ ಇಲ್ಲ.
ಹ್ಞೂ
ಯಾವುದೋ ಒಂದು ಕ ಸಿನಿಮಾಗೋಸ್ಕರನೇ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡು ಯಾರೋ ನಿಮ್ಮ ಹಳ್ಳಿಯಲ್ಲಿ ಒಂದಿಷ್ಟು ಜನ ತಲೆಗೆ ಹಾಕ್ತಾರೆ, ನೀನು ನೋಡೋದಕ್ಕೆ ತುಂಬ ಚೆನ್ನಾಗಿದ್ಯಾ ಮಗಳೇ, ಸಖತ್ತಾಗಿದ್ಯಾ, ನೀನು ಯಾಕೆ ಹೀರೋಯಿನ್ ಆಗಿ ಟ್ರೈ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ
ಹೌದಾ, ಅದು ಕೂಡ ಮಾಡ್ಬೋದಾ, ಸರಿ ಆಯಿತು ಟ್ರೈ ಮಾಡೋಣ ಅಂತ. ನಿಮಗೆ ಹಿಂದೆ ಮುಂದೆ ಯಾರೂ ಸಪೋರ್ಟ್ ಮಾಡೋರು ಇರಲ್ಲ, ಆದರೆ ಪ್ರಯತ್ನ ಪಟ್ಟು ಹೀಗೆ ಸಿಟಿಗೆ ಬರ್ತೀರಾ.
ಹ್ಞೂ
ಸಿಟಿಗೆ ಬಂದಿದ್ದ ತಕ್ಷಣ ನಿಮ್ಮ ಒಂದು ಡ್ರೆಸ್ ಕೋಡು ಹಾಗೆ ಹೀಗೆ ನೀವು ಪ್ರಯತ್ನ ಪಡ್ತಾ ಇರ್ತೀರಾ ಸಿನಿಮಾಗೆ, ಅದಕ್ಕೆ ಎಲ್ಲೋ ಒಂದು ಕಡೆ ಹೋಗ್ತೀರಾ, ನಿಂತ್ಕೊಳ್ತೀರಾ, ಎಲ್ಲಿ ಸಿಗುತ್ತೆ ಚಾನ್ಸಸ್ಸು, ಹೋಗು ಯಾವುದೋ ಒಂದು ಶೂಟಿಂಗ್ ನೋಡ್ತಿರ್ತೀರ.
ಹ್ಞೂ
ಆವಾಗ ಯಾರೋ ಒಬ್ರು ಕೇಳ್ತಾರೆ, ಏನು ಏನಮ್ಮ ಮಾಡ್ತಿದ್ಯಾ ಇಲ್ಲಿ ಅಂತ.
ಹ್ಞೂ
ಸಡನ್ನಾಗಿ ನಾನು ಹೀರೋಯಿನ್ ಆಗಬೇಕು ಅಂತ ಅವ್ರು ನಿಮ್ಮನ್ನು ನೋಡಿ ರೇಗಿಸ್ತಾರೆ.
ಹ್ಞೂ
ಅಂದರೆ ನಿನಗೆ ಹೀರೋಯಿನ್ನ, ನಿನ್ನ ಅವತಾರ ನೋಡು, ನಿನ್ನ ಬಟ್ಟೆ ನೋಡು, ಹಾಗೆ ಹೀಗೆ ಅಂತ ರೇಗಿಸ್ತಾರೆ.
ಹ್ಞೂ
ಆವಾಗ ಅವರಿಗೆ ಏನು ರಿಯಾಕ್ಟ್ ಮಾಡ್ತೀರ?
ಓಕೆ, ಅಲ್ಲಿ ನೋಡ್ಕೊಂಡು ಮಾಡಲಾ, ನಿಮ್ಮನ್ನ ನೋಡ್ಕೊಂಡು?
ಅಲ್ಲೇ ನೋಡ್ಕೊಂಬಾಡಿ, ನಮ್ಮ ವೀಕ್ಷಕರು ನೋಡಬೇಕು.
<coughs> ಓಕೆ. ಸರ್, ಸಿನಿಮಾ ಮಾಡಬೇಕು ಅಂತ ತುಂಬ ಆಸೆಯಿಂದ ಊರಿಂದ ಬಂದಿದ್ದೀನಿ ಸರ್. ನೀವು ಒಂದು ಚಿಕ್ಕ ಚಾನ್ಸ್ ಕೊಟ್ಟರೆ ಖಂಡಿತವಾಗ್ಲೂ ನನ್ನ ಟ್ಯಾಲೆಂಟ್ನ ನಾನು ತೋರಿಸ್ಬೋದು. ಸರ್, ನನ್ನ ಬಟ್ಟೆ ನೋಡಿ ನೀವು ಜಡ್ಜ್ ಮಾಡೋದು ತಪ್ಪಲ್ವಾ? ನನ್ನ ಹತ್ರ ಇರೋ ದುಡ್ಡಿಂದ ನಾನು ಊರಿಂದ ಇಲ್ಲಿಗೆ ಬಂದಿದ್ದೀನಿ ಸರ್. ಒಂದು ಪಾತ್ರ ಕೊಟ್ಟರೂ ನಾನು ನಿಜವಾಗ್ಲೂ ಪರ್ಫಾರ್ಮ್ ಮಾಡಿಬಿಟ್ಟು ತೋರಿಸ್ತೀನಿ ಸರ್. ಓ, ಹಂಗಾದ್ರೆ ಫೋಟೋಶೂಟೆಲ್ಲ ಮಾಡಿಕೊಂಡು ಪೋರ್ಟ್ಫೋಲ್ ಏನು ಸರ್ ಅದು? ಹಾಂ ಹಾಂ, ಫೋಟೋಶೂಟೆಲ್ಲ ಮಾಡ್ಕೊಂಡು ಬರ್ತೀನಿ ಸರ್. ಆವಾಗಾದರೂ ಒಂದು ಚಿಕ್ಕ ಚಾನ್ಸ್ ಕೊಡ್ತೀರಾ? ಹಾಂ, ಓಕೆ ಸರ್. ನಿಮ್ಮ ನಂಬರ್? ಹೌದಾ, ಸರಿ. ನಾಳೆ ಇದೇ ಟೈಮ್ಗೆ ಇಲ್ಲಿಗೆ ಬರಲಾ? Okay sir, okay, thank you.
Super,
ಪರ್ಫ ಚಾನ್ಸ್ಗೋಸ್ಕರ.
Okay, ತುಂಬ ಚೆನ್ನಾಗಿ ಮಾಡ್ತೀರಿ.